ಫೆಬ್ರವರಿ 27/2/2024ರಂದು ಮಂಗಳವಾರ ಬೆಂಗಳೂರು ಅರಮನೆ ಮೈದಾನದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ನಡೆಯಲಿದ್ದು, ಇದರ ನೇತೃತ್ವವನ್ನು ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಕ್ಷರಿ ಅವರು ವಹಿಸಿಕೊಂಡಿದ್ದು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರು, ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬ್ರವರು ಮತ್ತು ಸಚಿವ ಸಂಪುಟದ ಸಚಿವರು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಸರ್ಕಾರಿ ನೌಕರರ ಪ್ರಮುಖವಾದ ಬೇಡಿಕೆಗಳ ಈಡೇರಿಕೆಗಾಗಿ ಆ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ನೌಕರರ ಪ್ರಮುಖವಾದ ಬೇಡಿಕೆಗಳು ಒಂದನೆಯದು ಏಳನೇ ವೇತನ ಜಾರಿಗೆ, ಎರಡನೆಯದು NPS ಅನ್ನು ರದ್ದು ಮಾಡಿ OPS ಅನ್ನು ಮರುಜಾರಿ ಮಾಡುವುದು, ಮೂರನೇದು ಆರೋಗ್ಯ ಕುಟುಂಬ ಯೋಜನೆ ಸಂಜೀವಿನಿ ಯೋಜನೆಯನ್ನು ಅನುಷ್ಠಾನಗೊಳಿಸುವುದು. ಇವು ನೌಕರರ ಪ್ರಮುಖವಾದ ಬೇಡಿಕೆಗಳಾಗಿರ್ತವೆ. ಇದರ ಪ್ರಯುಕ್ತ ರಾಜ್ಯಾದ್ಯಂತ ಸುಮಾರು 3.5ರಿಂದ 4 ಲಕ್ಷ ನೌಕರರು ಭಾಗವಹಿಸಲಿದ್ದಾರೆ ಈ ಸಮ್ಮೇಳನಕ್ಕೆ. ಮೈಸೂರು ಸಹ ಇದಕ್ಕೆ ಪೂರ್ವ ಸಿದ್ಧತೆಯನ್ನು ನಡೆಸಿದ್ದು, ಈ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ಎರಡು ಸಭೆಯನ್ನು ನಮ್ಮ ಮೈಸೂರು ಜಿಲ್ಲಾಧ್ಯಕ್ಷರಂತ ಗೋವಿಂದರಾಜ್, ಜಿಲ್ಲಾ ಕಾರ್ಯದರ್ಶಿ ರೇವಣ್ಣ ಮತ್ತು ತಂಡದವರು ಸೇರಿ ಎರಡು ಸಭೆಯನ್ನು ನಡೆಸಿ, ಮೈಸೂರು ಜಿಲ್ಲೆಯಿಂದ ಸುಮಾರು ಬೆಂಗಳೂರು ಮಹಾಸಮ್ಮೇಳನಕ್ಕೆ 5ರಿಂದ 6 ಸಾವಿರ ನೌಕರರು ಭಾಗವಹಿಸಲಿದ್ದಾರೆ. ಈ ಸಮ್ಮೇಳನವು 10:30ಕ್ಕೆ ಪ್ರಾರಂಭಗೊಂಡಿದ್ದು, ಮೊದಲಿಗೆ ಹೈಕೋರ್ಟ್ ನ್ಯಾಯಾಧೀಶರಂತ ಕೃಷ್ಣ ದೀಕ್ಷಿತ್ ರವರು ನೌಕರರ ಆಡಳಿತ ಮತ್ತು ಕಾರ್ಯದಕ್ಷತೆ ಬಗ್ಗೆ ಉಪನ್ಯಾಸವನ್ನು ನೀಡಲಿದ್ದಾರೆ. ಮತ್ತು ಜಯದೇವ ಆಸ್ಪತ್ರೆಯ ಡಾಕ್ಟರ್ ಮಂಜುನಾಥ್ರವರು ಸಹ ನೌಕರರ ಒತ್ತಡ ಮತ್ತು ಅವರ ನಿರ್ವಹಣೆ ಬಗ್ಗೆ ಉಪನ್ಯಾಸ ನೀಡಿದ್ದಾರೆ. ಇದಾದ ನಂತರ ನಮ್ಮ ನೌಕರರ ಪ್ರಮುಖವಾದ ಬೇಡಿಕೆಗಳ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಸಲ್ಲಿಸಿ ಒತ್ತಾಯ ಮಾಡುವಂಥ ಉದ್ದೇಶವಾಗಿರ್ತದೆ. ಆದ್ದರಿಂದ ಇಷ್ಟೆಲ್ಲ ಸೇರಿ ನಮ್ಮ ಮೈಸೂರಿನಲ್ಲಿ ಈಗಾಗಲೇ ಈ ಸಮ್ಮೇಳನಕ್ಕೆ ಪೂರ್ವ ಸಿದ್ಧತೆಯಂತೆ ಇಲಾಖಾವಾರು ಸಮಿತಿಯನ್ನು ತಂಡವನ್ನು ರಚಿಸಿ ಮತ್ತು ರೂಟ್ ನಂಬರ್, ಬಸ್ ನಂಬರ್, ಡ್ರೈವರ್ ದೂರವಾಣಿ ಸಂಖ್ಯೆ, ಬಸ್ಸು ನಿಲ್ಲುವ ಸ್ಥಳ, ಬಸ್ಸು ಹೊರಡುವ ಸಮಯ ಎಲ್ಲ ಸಹ ರಚನೆ ಮಾಡಿ ಎಲ್ಲ ಸಹ ರಚನೆ ಮಾಡಿ ನಮ್ಮ ಮೈಸೂರಿನಲ್ಲಿ ಮೈಸೂರಿನಿಂದ ಮಹಾಸಮ್ಮೇಳನಕ್ಕೆ ಹೊರಡುವಂಥ ನೌಕರರು ಎಲ್ಲ ಇಲಾಖೆಯಿಂದ ಬಂದಂಥ ಬಸ್ಸುಗಳು ಸರ್ಕಾರಿ ನೌಕರರ ಸಂಘ ಮೈಸೂರು ಜಿಲ್ಲೆ ಆವರಣದಲ್ಲಿ ತಿಂಡಿ ಮತ್ತು ಕುಡಿನೀರು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದನ್ನು ಪಡೆದು ಬೆಂಗಳೂರಿಗೆ ಹೋಗಬೇಕು. ಮತ್ತು ಮೈಸೂರಿನಿಂದ 6 ಗಂಟೆಗೆ ಎಲ್ಲ ಬಸ್ಸುಗಳು ಹೊರಟು ಬಿಟ್ಟು ಬೆಂಗಳೂರು ಅರಮನೆ ಮೈದಾನದೊಳಗೆ 10 ಗಂಟೆಯೊಳಗೆ ಸೇರಲಿದ್ದಾವೆ. ಎಲ್ಲ ಸಲಹೆ ಸೂಚನೆ ನೀಡಿದ್ದೇವೆ. ನಮ್ಮ ಸರ್ಕಾರಿ ನೌಕರರು ಈ ಸಮಯ ಪಾಲನೆ ಪಾಲಿಸ್ತಾರೆ ಅಂತ ಹೇಳಿ ಎಲ್ಲ ನೌಕರರಿಗೆ ಶುಭವಾಗಲಿ ಮತ್ತು ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ನಾನು ಕೇಳ್ಕೊತಾ ಇದ್ದೇನೆ. ನನ್ನ ಹೆಸರು ರೇವಣ್ಣ, ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಮೈಸೂರು.
Nandini, BharathNewstv, Mysore.